ಸಲಾಂ, ಸಲ್ಯೂಟ್, ಶರಣು. ಇದು ಮಿಂಚಿನ ಓಟ ಯೂಟ್ಯೂಬ್ ಚಾನಲ್. ಇಲ್ಲಿ ಭಕ್ತಿ, ಶಕ್ತಿ ಮತ್ತು ನಂಬಿಕೆಯ ಓಟ ಒಂದೇ ದಾರಿಯಲ್ಲಿ ಓಡುತ್ತದೆ. ಇಂದಿನ ಕಥೆ ದೇವರ ಸೃಷ್ಟಿಯ ಅದ್ಭುತ ಕಥೆ. ಆದಿಯಲ್ಲಿ ಏನೂ ಇರಲಿಲ್ಲ. ಆಕಾಶ ಇರಲಿಲ್ಲ, ಧರೆ ಇರಲಿಲ್ಲ, ಬೆಳಕು ಇರಲಿಲ್ಲ, ಅಂಧಕಾರವೂ ಇರಲಿಲ್ಲ. ಮಾತ್ರ ಶಾಂತಿಯ ಮೌನ. ಆ ಮೌನದ ಮಧ್ಯೆ ಇತ್ತು ಒಂದು ಶಕ್ತಿ, ಪರಮಾತ್ಮ. ಅವನು ಆಲೋಚಿಸಿದ, ಈ ಶೂನ್ಯತೆಯೊಳಗೆ ಜೀವ ಹುಟ್ಟಲಿ, ಬೆಳಕು ಹರಿಯಲಿ. ಆ ಕ್ಷಣದಲ್ಲೇ ಬ್ರಹ್ಮಾಂಡದ ಕಂಪನ ಪ್ರಾರಂಭವಾಯಿತು. ಬೆಳಕು ಹರಡಿತು, ಗಾಳಿ ಮೂಡಿತು, ನೀರು ರೂಪುಗೊಂಡಿತು, ಆಕಾಶ ಸ್ಥಿರವಾಯಿತು. ಸೃಷ್ಟಿಯ ಮೊದಲ ನಾದ ಅದು. ಆ ಬೆಳಕಿನ ಮಧ್ಯೆ ಮೂವರು ದಿವ್ಯ ರೂಪಗಳು ಪ್ರತ್ಯಕ್ಷರಾದರು: ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ. ವಿಷ್ಣು ವಿಶ್ವದ ರಕ್ಷಕನಾದನು. ಅವನು ಅನಂತ ಸಾಗರದ ಮಧ್ಯೆ ಶೇಷನಾಗದ ಮೇಲೆ ವಿಶ್ರಾಂತಿ ಪಡೆದನು. ಅವನ ನಾಭಿಯಿಂದ ಒಂದು ಕಮಲ ಅರಳಿತು. ಆ ಕಮಲದ ಮೇಲೆ ಬ್ರಹ್ಮ ಪ್ರತ್ಯಕ್ಷನಾದನು, ಸೃಷ್ಟಿಕರ್ತ. ಬ್ರಹ್ಮನು ಕಣ್ಣು ತೆರೆಯುತ್ತಿದ್ದಂತೆಯೇ ದೇವರ ಶಕ್ತಿ ಅರಿತುಕೊಂಡನು. ಅವನಿಗೆ ಆದೇಶವಾಯಿತು, ನೀನು ಸೃಷ್ಟಿ ಮಾಡು, ಜೀವವಿಡು. ಅವನ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹರಿದವು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಅವುಗಳಿಂದಲೇ ಜ್ಞಾನ, ಧರ್ಮ ಮತ್ತು ಕಾಲ ಆರಂಭವಾಯಿತು. ಮಹಾದೇವ ಶಂಕರ ಸಂಹಾರಕ. ಅವನ ತಾಂಡವವೇ ಕಾಲದ ಚಕ್ರ. ಅವನ ಕಣ್ಣಿನ ಜ್ವಾಲೆಯೇ ಕಾಲದ ಅಂತ್ಯ. ಹೀಗೆ ತ್ರಿಮೂರ್ತಿಗಳ ಲೀಲೆಯಿಂದ ಬ್ರಹ್ಮಾಂಡ ಜೀವಂತವಾಯಿತು. ಆದಿಯಿದ್ದಂತೆ ಅಂತ್ಯವೂ ಇರುವುದು, ಆದರೆ ಮಧ್ಯದಲ್ಲಿರುವುದು ಜೀವದ ಲೀಲೆ. ಅವನು ಆದಿ, ಅವನು ಅನಂತ, ಅವನೇ ಅಂತ್ಯ. ಪ್ರತಿ ಹೂವಿನೊಳಗೆ, ಪ್ರತಿ ನದಿಯೊಳಗೆ, ಪ್ರತಿ ಜೀವದೊಳಗೆ ಆ ಪರಮಾತ್ಮನ ಕಣವಿದೆ. ಅವನೇ ಸೃಷ್ಟಿ, ಅವನೇ ಸ್ಥಿತಿ, ಅವನೇ ಸಂಹಾರ. ಅವನೇ ಶಾಶ್ವತ ಪರಮಾತ್ಮ. ಓಂ ತತ್ಸತ್. ಇದು ಮಿಂಚಿನ ಓಟ ಚಾನೆಲ್. ಇಲ್ಲಿ ನಂಬಿಕೆಯ ಕಥೆಗಳು ಜೀವಂತವಾಗುತ್ತವೆ. ಸಲಾಂ, ಸೆಲ್ಯೂಟ್, ಶರಣು. ನಮ್ಮ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.